ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಒಡವೆಯಿಂದ ದುಡ್ಡನ್ನು ಹೇಗೆ ಮಾಡ್ಬೋದು, ಅದು ಸಾವಿರಗಟ್ಟಲೆ ಅಲ್ಲ ಲಕ್ಷಗಟ್ಟಲೆ ಹೇಗೆ ದುಡ್ಡನ್ನು ಸಂಪಾದನೆ ಮಾಡ್ಬೋದು ಅಂತ ಒಂದಿಷ್ಟು ಐಡಿಯಾಗಳನ್ನು ನಾನು ನಿಮಗೆ ಕೊಡ್ತೀನಿ. ಪ್ಲೀಸ್ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಯೂಸ್ ಮಾಡೋಕ್ಕಾಗಿಲ್ಲ ಅಂದರೆ ಬೇರೆ ಯಾರಾದರೂ ಹೆಲ್ಪಲ್ಲಿರ್ತಾರೆ, ಯಾರಾದರೂ ಕಷ್ಟ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ನೀವು ಇದನ್ನು ಶೇರ್ ಮಾಡ್ಬೋದು. ಶೇರ್ ಮಾಡಿ ಒಬ್ರಿಗೆ ನಾವು ಒಳ್ಳೇದು ಮಾಡೋದ್ರಿಂದ ನಮಗೂ ದೇವರು ಒಳ್ಳೇದೇ ಮಾಡುತ್ತೆ, ಮಾಡ್ತಾರೆ ಸಾರಿ ನಮಗೂ ಕೂಡ ಒಳ್ಳೇದೇ ಮಾಡ್ತಾರೆ. ಅದಕ್ಕೋಸ್ಕರ ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸೋಕೆ ಹೋಗ್ಬಾರ್ದು. ಕೆಟ್ಟದ್ದನ್ನು ಬಯಸಿದ್ರೆ ನಮಗೂ ಕೂಡ ಕೆಟ್ಟದ್ದಾಗುತ್ತೆ. ನಾವು ಎಲ್ಲರಿಗೂ ಒಳ್ಳೇದನ್ನು ಬಯಸಿದ್ರೆ ನಮಗೂ ಕೂಡ ಒಳ್ಳೇದೇ ಆಗುತ್ತೆ. ಯಾರಿಗೆ ಒಬ್ರು ಹೆಲ್ಪ್ ಆದರೆ ಸಾಕು ಅಲ್ವಾ? ನಾಳೆ ದಿನ ನಾವು ಕೂಡ ಟ್ರೈ ಮಾಡೋದ, ನಾವು ಹಾಗೆ ಇರಬೇಕು ಅಂತ ಏನಿಲ್ಲ ಅಲ್ವಾ? ನಾವು ಕೂಡ ಮುಂದೆ ಒಂದಿನ ಟ್ರೈ ಮಾಡಿ ನಾವು ಗೆದ್ದೇ ಗೆಲ್ತೀವಿ. ನಾವು ಒಂದು ಮುಂದೆ ದಿನ ಮುಂದೆ ಒಂದಿನ ಒಂದು ಸ್ಟೇಜ್ಗೆ ಬರ್ತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿರಬೇಕು ಅಷ್ಟೇ. ನಾವು ಕೂಡ ಯಾರಿಗೂ ಸೋಲೋದು ಬೇಡ. ನಾವು ಒಂದಿನ ಒಂದಲ್ಲ ಒಂದಿನ ನಾವು ಕೂಡ ಮುಂದೆ ಒಂದು ಸ್ಟೇಜ್ಗೆ ಹೋಗೋಣ, ಸರಿನಾ? ಇವತ್ತು ನಮ್ಮ ಕೈಲಾದಷ್ಟು ಯಾರಿಗೆಲ್ಲ ಹೆಲ್ಪ್ ಮಾಡಬೇಕು, ಯಾರಿಗೆಲ್ಲ ಶೇರ್ ಮಾಡಬೇಕು ಒಳ್ಳೊಳ್ಳೆ ವಿಷಯನ ಅದನ್ನು ಕೂಡ ಶೇರ್ ಮಾಡೋದ ಅಲ್ವಾ? ಹೇಗಪ್ಪ ಅಂತ ಹೇಳಿದ್ರೆ ಒಂದಿಷ್ಟು ಟಾಪಿಕ್ ನಾನು ತಂದಿದ್ದೀನಿ. ಒಂದಿಷ್ಟು ಟಾಪಿಕ್ ಅಲ್ಲ, ಒಂದೇ ಟಾಪಿಕ್ಕು, ಬಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದನ್ನು ಕೂಡ ಒಬ್ಬರು ನನಗೆ ಶೇರ್ ಮಾಡಿಕೊಂಡ್ರು, ನೀವು ಎಲ್ಲ ವಿಡಿಯೋದಲ್ಲಿ ಒಳ್ಳೊಳ್ಳೆ ವಿಷಯ ತಿಳಿಸ್ತಾ ಇದ್ದೀರಾ, ಇದನ್ನು ಕೂಡ ಒಳ್ಳೆ ವಿಷಯನ ಇದನ್ನು ಕೂಡ ಶೇರ್ ಮಾಡಿ. ನಾನು ಇದನ್ನೇ ಟ್ರೈ ಮಾಡಿದ್ದೀನಿ. ಟ್ರೈ ಅಲ್ಲ, ಇದನ್ನು ನಾನು ಈ ಥರ ಮಾಡಿ ನಾನು ಒಂದು ಸ್ಟೇಜ್ಗೆ ಬರಬೇಕು ಅಂತ ಕಾರಣ ಇದೇನೆ. ಇದನ್ನು ಕೂಡ ಒಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ. ನೀವು ವಿಡಿಯೋದಲ್ಲಿ ಕೆಲವು ಜನಕ್ಕೆ ಹೇಳಿ ಅವ್ರಿಗೂ ಕೂಡ ಹೆಲ್ಪ್ ಆದರೆ ಆಗ್ಬೋದು ಅಂತ ಹೇಳಿದ್ದಾರೆ. ನಾನು ಕೂಡ ಯೋಚನೆ ಮಾಡಿದೆ, ಹೌದು ಅಲ್ವಾ ಅಂದ್ಕೊಂಡು. ನಾನು ವಿಡಿಯೋ ಮಾಡೋ ಸ್ಟಾರ್ಟ್ ಮಾಡಿದಾಗ್ಲಿಂದ ಯಾರೆಲ್ಲ ಯಾರು ಫೋನ್ ಮಾಡಿ ಈ ಥರ ಎಲ್ಲ ಈ ಥರ ಅಂತ ಹೇಳ್ತಾರೆ. ಯಾಕಂದರೆ ಅವ್ರ ಲೈಫಲ್ಲಿ ಆಗಿರೋ ಒಂದಿಷ್ಟು ಒಳ್ಳೆ ವಿಷಯಗಳನ್ನು ಹೇಳ್ಕೊತಾರೆ. ಈ ಥರ ಮಾಡಿದ್ರೆ ಒಂದು ಏನು ಹೇಳೋದು, ಈ ಥರ ಮಾಡಿದ್ರೆ ನಾವು ಒಂದು ಒಳ್ಳೆ ಸ್ಟೇಜ್ಗೆ ಹೋಗ್ಬೋದು. ನಾನು ಈ ಥರ ಮಾಡಿಕೊಂಡು ಮುಂದುವರೆದೆ, ಫೈನಾನ್ಷಿಯಲಿ ಆಗಲಿ ಜೀವನ ಒಳ್ಳೆ ರೀತಿಲಿ ನಾನು ತೊಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಈ ಥರ ನಾನು ಮಾಡಿದೆ ಅಂತ ನನಗೆ ಹೇಳ್ತಾರೆ. ಫಸ್ಟೆಲ್ಲ ಹೇಳ್ಕೊ ಹೇಳೋಕ್ಕೆ ಹೋಗ್ತಾ ಇರಲಿಲ್ಲ. ಇವಾಗ ನನ್ನ ವೀಡಿಯೋಗಳನ್ನ ನೋಡಿ ಅವರು ಕೂಡ ಶೇರ್ ಮಾಡ್ಕೋತಾ ಇದ್ದಾರೆ. ಇದನ್ನು ಕೂಡ ಒಂದು ಒಳ್ಳೆ ವಿಷಯ ಶೇರ್ ಮಾಡಿ ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗಲಿ ಅಂತ. ಅದಕ್ಕೋಸ್ಕರ ನೋಡಿ, ಅವ್ರಿಗೆ ಅಷ್ಟು ಒಳ್ಳೆ ಮನಸ್ಸಿರ್ಬೇಕಾದ್ರೆ ನೋಡೋರ್ಗೇನೆ ಇವಾಗ ನಾವು ನಾವು ಹಂಚ್ಕೊಂಡು ಹೇಳಲೇಬೇಕು ಅಲ್ವಾ? ಹೌದು, ಕಣ್ ದುಡ್ಡು ಕೊಡೋಕೆ ಹೋಗ್ತಾ ಇಲ್ಲ, ಬೇರೆ ಏನೂ ಕೊಡೋಕೆ ಹೋಗ್ತಾ ಇಲ್ಲ. ಒಂದಿಷ್ಟು ನಮ್ಗೆ ಗೊತ್ತಿರೋ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೋತೀವಿ ಅಷ್ಟೇನೆ. ಅದರಲ್ಲಿ ನಿಮಗೆ ಒಳ್ಳೇದಾದರೆ ಒಳ್ಳೇದೇ ಅಲ್ವಾ? ಅದೇ ರೀತಿ ನಿಮ್ಮ ನಿಮ್ಮ ಕೈಲಾದಷ್ಟು ಹೆಲ್ಪನ್ನು ಮಾಡಿ. ಎಲ್ಲರಿಗೂ ಅಕ್ಕಪಕ್ಕ ಯಾರು ಸ್ವಲ್ಪ ಕಷ್ಟದಲ್ಲಿ ಇದ್ದಾರೆ ಅವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ.
ಸರಿ, ವಿಡಿಯೋದೊಳಗಡೆ ಹೋಗೋಣ ಬನ್ನಿ, ನೋಡೋದ ಹೇಗೆ ಅಂತ. ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ತುಂಬ ಧನ್ಯವಾದಗಳು. ಯಾರೆಲ್ಲ ಒಳ್ಳೊಳ್ಳೆ ಕಮೆಂಟ್ ಮಾಡ್ತಿದ್ದೀರಾ ಎಲ್ಲರಿಗೂ ತುಂಬ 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 thanks ಎಲ್ಲರಿಗೂ. ಹೀಗೆ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಅರ್ಧಂಬರ್ಧ ನೋಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಪೂರ್ತಿ ವಿಡಿಯೋ ನೋಡಿ. ಅದಲ್ಲದೆ ಯಾರಿಗೆ ಇದನ್ನು ಹೆಲ್ಪ್ಫುಲ್ ಆಗುತ್ತೆ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳು ಯಾರಿದ್ದಾರೆ ಅವ್ರಿಗೆ ಈ ವಿಷಯನ ಶೇರ್ ಮಾಡಿ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ನಿಮ್ಮ ಮನೆಯಲ್ಲಿ ಒಡವೆ ಇದೆಯಾ? ಒಡವೆಯಿಂದ ದುಡ್ಡು ಮಾಡುವುದು ಹೇಗೆ ಗೊತ್ತಾ? ಒಡವೆಯಿಂದ ಲಕ್ಷ ಲಕ್ಷ ದುಡ್ಡು ಮಾಡಬಹುದು. ಈ ವಿಡಿಯೋ ನೋಡಿ, ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ಒಡವೆ ಅಂದರೆ ಏನು? ಒಡವೆ ಅಂದರೆ ಒಂದಿಷ್ಟು ಮದುವೆಗಳಿಗೆ ಇಲ್ಲ ನೀವೇ ಸೇವಿಂಗ್ ಮಾಡಿ ತೊಗೊಂಡು ಅದನ್ನು ಇಟ್ಟಿರ್ತೀರ, ಅದರಿಂದ ದುಡ್ಡನ್ನು ಹೇಗೆ ಮಾಡ್ಬೋದು? ಸರಿ, ಇವಾಗ ಗಿರ್ವಿ ಇಟ್ಟಿರ್ತೀರ, ಗಿರ್ವಿ ಇಟ್ಕೊಂಡು ಏನು ಮಾಡ್ತೀರಾ? ಯಾವುದೋ ಒಂದು ಕಷ್ಟಕ್ಕೆ ಉಪಯೋಗಿಸ್ತೀರ ಅಷ್ಟೇ ಹೊರ್ತು ನೀವು ಅದನ್ನು ಗಿರ್ವಿ ಇಟ್ಟು ದುಡ್ಡನ್ನು ತೊಗೊಂಡು ನೀವು ಅದರಲ್ಲಿ ದುಡ್ಡು ಮಾಡ್ತೀರಾ? ಇಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಸ್ವಲ್ಪ ಜನ ಮಾಡ್ಬೋದೇನೋ, ನನಗಂತೂ ಗೊತ್ತಿಲ್ಲ. ಮಾಡೋರಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಏನಾದರೂ ನಿಮಗೂ ಕೂಡ ಕೆಲವು ಜನಕ್ಕೆ ಹೆಲ್ಪ್ ಆಗಬೇಕು, ನಾನು ಈ ಥರ ಇಂದ ಮೇಲೆ ಬಂದೆ, ಒಂದಿಷ್ಟು ದುಡ್ಡನ್ನು ಸಂಪಾದನೆ ಮಾಡಿದೆ ಅಂತ ಒಂದಿಷ್ಟು ಐಡಿಯಾಗಳಿದ್ದರೆ ನೀವು ಅದನ್ನು ನನಗೆ ಶೇರ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಇನ್ನಷ್ಟು ಜನಕ್ಕೆ ಅದು ಹೆಲ್ಪ್ ಆಗಲಿ. ಇವಾಗ ನಾನು ಒಡವೆಯಿಂದ ಲಕ್ಷ ಲಕ್ಷ ದುಡ್ಡನ್ನು ದುಡಿಬಹುದು, ಹೌದು ಅಲ್ವಾ? ಒಡವೆನ ದುಡ್ಡನ್ನು ನಾವಿವಾಗ ಒಡವೆನ ಇಟ್ಕೊಂಡಿದ್ರೆ ಎಲ್ಲಿಡ್ತೀವಿ? ಇವಾಗ ಜಾಸ್ತಿ ಮೊತ್ತದ ಒಡವೆಗಳಿದೆ ಅಂದರೆ ಈಗ ಒಂದು ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಒಡವೆ ನನ್ನ ಹತ್ರ ಇದೆ, ಅದನ್ನು ಯಾರೂ ಕೂಡ ಮನೇಲಿ ಇಟ್ಕೊಳ್ಳಲ್ಲ. ಯಾಕೆ ಅಂದರೆ ಕಳ್ಳರ ಕಾಟ. ಯಾವುದೇ ಕಾರಣಕ್ಕೂ ಒಡವೆಗಳನ್ನು ಅಷ್ಟು ಒಡವೆಗಳನ್ನು ಮನೇಲಿ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದನ್ನು ನಾವು ಒಂದು ಬ್ಯಾಂಕಲ್ಲೋ ಪೋಸ್ಟ್ ಆಫೀಸಲ್ಲೋ ಒಂದು ಲಾಕರ್ ತೊಗೊಂಡು ಅದನ್ನು ನಾವು ತೆಗೆದು ಇಟ್ಟಿರ್ತೀವಿ. ಅದಕ್ಕೂ ಕೂಡ ನಾವು ಚಾರ್ಜನ್ನು ಮಾಡ್ತಾಯಿರ್ತೀವಿ. ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ನಾನು ಸಂಪಾದನೆ ಮಾಡ್ತೀನಿ, ಯಾವುದೇ ರೀತಿಲಿ ನಾನು ಲಾಸ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಒಂದಿಷ್ಟು ಅದ್ರ ಬಗ್ಗೆನೇ ನೀವು ತಿಳ್ಕೊಂಡು ಅದ್ರ ಮೇಲೆ ಕೈ ಹಾಕೋಕೆ ಹೋಗಿ. ಯಾವುದೇ ಕೆಲಸ ಇರಲಿ ಅದ್ರ ಬಗ್ಗೆ ಒಂದಿಷ್ಟು ಜನಕ್ಕೆ ಕೇಳಿ, ಗೊತ್ತಿರೋರ ಹತ್ರ, ಇಲ್ಲ ನೀವು ಸ್ವಲ್ಪ ಸರ್ಚ್ ಮಾಡಿ ಸರ್ಚ್ ಮಾಡಿ ಅದ್ರ ವಿಷಯ ಗೊತ್ತಾದ ಮೇಲೆ ಯಾವುದೇ ಕೆಲಸ ಆಗಲಿ, ಒಂದಂತಲ್ಲ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋಕ್ಕೋದ್ಮೇಲೆ ಅದನ್ನು ಒಂದಿಷ್ಟು ಟೈಮ್ ತೊಗೊಂಡು ಸರ್ಚ್ ಮಾಡಿ, ಇಲ್ಲ ಅವ್ರ ಇವ್ರ ಹತ್ರ ಕೇಳಿ ಒಳ್ಳೆಯ ಕೆಲಸನ ಮಾಡೋಕ್ಕೋಗಿ.
ಏನಪ್ಪ ಟಾಪಿಕ್ಕು ಅಂದರೆ, ಇವಾಗ ನಾನು ಒಡವೆಗಳು ಇದೆ, ಜಾಸ್ತಿ ಇದೆ, ಸುಮ್ ಸುಮ್ಮನೆ ನಾನು ಒಡವೆಗಳನ್ನ ಇಟ್ಕೊಂಡು ಅದಕ್ಕೆ ನಾನು ಇಷ್ಟು ಅಂತ ಚಾರ್ಜ್ ಮಾಡ್ತಾಯಿದ್ದೀನಿ ಲಾಕರ್ಗಳಿಗೆ ಅಂತ ಇದ್ದರೆ, ಅದೇ ಒಡವೆಗಳನ್ನ ಇಟ್ಕೊಂಡು ನೀವು ಲಕ್ಷಾಂತರ ರೂಪಾಯಿ ದುಡ್ಡನ್ನು ಹೇಗೆ ಸಂಪಾದನೆ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಲಕ್ಷಾಂತರ ರೂಪಾಯಿ ಒಡವೆಗಳಿದೆ ನಿಮ್ಮ ಹತ್ರ ಅಂತ ಹೇಳಿದ್ರೆ, ಒಂದಿಷ್ಟು ಒಡವೆಗಳನ್ನು ನೀವು ಗೆರ್ವಿನ ಇಲ್ಲ ಬ್ಯಾಂಕಲ್ಲಿ ಇಟ್ಬಿಟ್ಟು ಅದರಿಂದ ದುಡ್ಡು ಬರೋದನ್ನ ತೊಗೊಂಡು ನೀವು ಸೈಟ್ ತೊಗೊಳ್ಳಿ. ಸೈಟ್ಗಳನ್ನ ತೊಗೊಂಡು ಒಂದು ಸೈಟು ತೊಗೊಂಡ್ರೆ ಎಲ್ಲಿ ತೊಗೋಬೇಕು ಸೈಟು ಅಂದರೆ, ಸಿಟಿಗಳಲ್ಲಂತೂ ಆರ ತೊಗೊಳ್ಳೇಬಾರ್ದು ನೀವು. ಸಿಟಿಗಳನ್ನೋದು ತುಂಬಾ ಕಾಸ್ಟ್ಲಿ. ಯಾವ ಮಟ್ಟಕ್ಕೆ ಏರಿದೆ ಅಂದರೆ ಸಿಟಿ ನಾವು ಆ ಜನ್ಮದಲ್ಲಿ ನಾವು ಸೈಟು ಮನೆ ತೊಗೊಳಕ್ಕೆ ಆಗಲ್ವೇನೋ ಆ ರೀತಿಲಿ ಬೆಳೆದಿದೆ. ಈಗ ಹಳ್ಳಿಗಳಲ್ಲಿ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ. ಇವಾಗ ಕಡಿಮೆ ರೇಟು ಒಂದು ಚಿಕ್ಕ ಜಾಗ ತೊಗೊಂಡ್ರು ಒಂದು ಮೂರು ಲಕ್ಷಕ್ಕೆ ನಾಲ್ಕು ಲಕ್ಷಕ್ಕೆ ನೀವು ಜಾಗ ತೊಗೊಂಡ್ರು ನೀವು ಆರಾಮಾಗಿ ಒಂದು ವರ್ಷದಲ್ಲಿ ನೀವು ನೆಕ್ಸ್ಟು ಲೆವೆಲ್ಗೆ ಎಂಟು ಲಕ್ಷದಿಂದ ಒಂಬತ್ತು ಲಕ್ಷವರೆಗೂ ನೀವು ಅದನ್ನು ಸೇಲ್ ಮಾಡ್ಬೋದು. ಇದು ಯಾಕೆ ಅಂದರೆ ನಮ್ಮ ಮನೆ ಪಕ್ಕನೇ ಇವಾಗ ನಮ್ಮ ಮನೆಯವರು ಕೂಡ ಒಂದು ಮೂರು ಲಕ್ಷ ಕೊಟ್ಟು ಒಂದು ಸೈಟ್ ತೊಗೊಂಡಿದ್ದಾರೆ. ಅದು ಕೂಡ ಏನು ಮನೆ ಕಟ್ಟೋಕ್ಕಲ್ಲ, ಮನೆಯೂ ಕಟ್ಟಲ್ಲ ಅವರು, ಏನೂ ಇಲ್ಲ, ಸುಮ್ಮನೆ ತೆಗೆದು ಬಿಟ್ಟಿದ್ದಾರೆ, ಒಂದು ಇನ್ವೆಸ್ಟ್ ಅಂತ ತೆಗೆದು ಬಿಟ್ಟಿದ್ದಾರೆ. ಅದು ಒಂದು ವರ್ಷ ಎರಡು ವರ್ಷಕ್ಕೆ ಒನ್ ಟು ಡಬ್ಬಲ್ ಅಲ್ಲ ತ್ರಿಬ್ಬಲ್ ಅಲ್ಲ, ಆ ಥರ ನೀವು ನೆನೆಸ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಒಂದು ರೇಟ್ಗೆ ಬರುತ್ತೆ. ಅದಕ್ಕೆ ಹೇಳೋದು, ಇವಾಗ ಯಾರೂ ಕೂಡ ಹಳ್ಳಿಗಳಲ್ಲೂ ಕೂಡ ಅದು ಸೈಟ್ಗಳನ್ನ ಬಿಡ್ತಾಯಿಲ್ಲ, ತೆಗೆದು ಒಂದು ಇನ್ವೆಸ್ಟ್ಮೆಂಟ್ ಅಂತ ತೆಗೆದು ಬಿಟ್ಬಿಡ್ತಾ ಇದ್ದಾರೆ. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಂದು ಹಳ್ಳಿಗಳಲ್ಲಿ ಕಡಿಮೆ ರೇಟಲ್ಲಿ ಯಾವುದೆಲ್ಲ ಸೈಟ್ ಸಿಗುತ್ತೆ ನೋಡಿ, ವಿಚಾರಿಸಿ, ಒಂದಲ್ಲ ಎರಡು ದಿನ ಹೋಗಿ ವಿಚಾರಿಸಿ ನೋಡಿ, ಎಲ್ಲ ಸರಿ ಇದೆಯಾ ನೋಡಿ ಒಂದು ಸೈಟ್ ತೊಗೊಂಡು ಬಿಡ್ಬೋದು. ಸೈಡ್ ಬಿಸ್ನೆಸ್ ಆಗಿ ಇದನ್ನು ಮಾಡ್ಕೋಬೋದು. ಸೈಡ್ ಬಿಸ್ನೆಸ್ಸಲ್ಲಿ ನೀವು ಕೂಡ ಇವಾಗ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಆರಾಮಾಗಿ ಕೆಲಸಕ್ಕೆ ಹೋಗಿ ಇದರಲ್ಲೇ ನೀವು ಕಳಿಬೇಡಿ, ಕೆಲಸಕ್ಕೂ ಕೂಡ ಹೋಗ್ತಾ ಇರಿ. ಇದನ್ನು ಒಂದು ಸೈಡ್ ಬಿಸ್ನೆಸ್ ಆಗಿ ನೀವು ಇದನ್ನು ಇಟ್ಕೊಳ್ಳಿ. ಇವಾಗ ಒಂದು ಮೂರು ಲಕ್ಷ ಅಂದರೆ ಒಂದು ಎಂಟು ಲಕ್ಷ ಒಂಬತ್ತು ಲಕ್ಷವರೆಗೂ ಸಿಗ್ಬೋದು. ಇವಾಗ ನಾಲ್ಕು ನಾಲ್ಕು ಲಕ್ಷಕ್ಕೆ ಒಂದು ಸೈಟ್ ತೆಗೆದು ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ಅದರಿಂದ ಹತ್ತರಿಂದ ಹನ್ನೆರಡು ಲಕ್ಷವರೆಗೂ ನೀವು ಸಂಪಾದನೆ ಮಾಡಲೇಬಹುದು. ಯಾಕೆಂದರೆ ಸೈಟ್ಗಳು ಯಾವುದು ಚಿನ್ನದ ರೇಟು, ಚಿನ್ನ ಹೇಗೆ ಏರುತ್ತೆ ಮಣ್ಣು ಕೂಡ ಆ ಥರನೇ ರೇಟಲ್ಲಿ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗ್ತಾನೇ ಇಲ್ಲ. ಅದಕ್ಕೋಸ್ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಣ್ಣಲ್ಲೂ ಕೂಡ ನಾವು ಇನ್ವೆಸ್ಟ್ ಮಾಡ್ಬೋದು, ತುಂಬ ಒಳ್ಳೆ ಇದಿರುತ್ತೆ. ಒಂದು ಜಾಗ ಖರೀದಿ ಮಾಡಿದರೆ ಎಷ್ಟು ಲಾಭ ಸಿಗುತ್ತೆ ಗೊತ್ತಾ? ಒಂದು ಜಾಗ ಖರೀದಿ ಮಾಡಿದರೆ ಒಂದು ಐದು ಪಟ್ಟಷ್ಟು ಜಾಗ ಲಾಭ ಅದರಿಂದ ನಾವು ನೋಡ್ಕೋಬೋದು. ಎಷ್ಟು ಅಂದರೆ ಇವಾಗ ನೀವು ಒನ್ ಪರ್ಸೆಂಟ್ ಹಾಕಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಒಂದು ನಾಲ್ಕರಿಂದ ಐದು ಪಟ್ಟು ಲಾಭ ನಮಗೆ ಸಿಗುತ್ತೆ ಅಲ್ವಾ? ಇದು ಕೆಲವು ಜನಕ್ಕೆ ಗೊತ್ತಿರಲ್ಲ, ದುಡ್ಡು ಇಟ್ಕೊಂಡು ವೇಸ್ಟ್ ಮಾಡ್ತಾ ಇರ್ತಾರೆ, ಇಲ್ಲ ಒಡವೆಗಳನ್ನ ಇಟ್ಕೊಂಡು ವೇಸ್ಟ್ ಮಾಡ್ತಾ ಇದ್ದಾರೆ. ಈಗ ಒಡವೆಗಳು ಇಟ್ಟಿದ್ರು ಕೂಡ ನೀವು ಡೈಲಿ ಏನು ಹಾಕಲ್ಲ, ಅದನ್ನು ಚಿಕ್ಕ ಚಿಕ್ಕ ಒಡವೆ ಹಾಕೊಳ್ಳೋದೇ ಇದು. ದೊಡ್ಡ ದೊಡ್ಡ ಒಡವೆನ ಹಾಕ್ತೀರಾ? ಇಲ್ಲ, ಹಾಕಲ್ಲ. ಯಾವುದೋ ಒಂದು ಮದುವೆ ಫಂಕ್ಷನ್ಗಳಿಗೆ, ಇಲ್ಲ ಯಾವುದೋ ನಿಮ್ಮ ಮನೆ ಫಂಕ್ಷನ್ಗಳಿಗೆ ಮಾತ್ರ ಹಾಕ್ತೀರಾ. ಅದನ್ನು ತಗೊಂಡೋಗಿ ಮತ್ತೆ ಸೇಫ್ಟಿಯಾಗಿ ನೀವು ಲಾಕರ್ಗಳಲ್ಲೇ ಇಡೋದು. ಅದನ್ನು ಸುಮ್ಮನೆ ಇಟ್ಟು ಅದನ್ನು ಚಾರ್ಜ್ ಮಾಡೋಕ್ಕಿಂತ ಅದೇ ಬ್ಯಾಂಕಲ್ಲೇ ನೀವು ಅದನ್ನು ಇಟ್ಬಿಟ್ಟು ಅದರಿಂದ ದುಡ್ಡನ್ನು ತೊಗೊಂಡು ಬೇರೆ ಕಡೆ ಈ ಥರ ಇನ್ವೆಸ್ಟ್ ಮಾಡಿದ್ರೆ ಎಷ್ಟೆಲ್ಲ ಲಾಭ ಇರುತ್ತೆ. ಒಂದೇ ವರ್ಷದಲ್ಲಿ ನೀವು ಇನ್ವೆಸ್ಟ್ ಮಾಡಿ ಅದನ್ನು ಮತ್ತೆ ಸೇಲಿಗೆ ಬಂದರೆ ನೀವು ಒಂದು ವರ್ಷ ಕಾಯಬೇಕು ಅಂತ ಇಲ್ಲ, ಒಂದೆರಡು ಮೂರು ಜನಕ್ಕೆ ಹೇಳ್ಬಿಟ್ಟಿದ್ರೆ ನೀವು ಇವಾಗ ನಾಲ್ಕು ಲಕ್ಷಕ್ಕೆ ತಗೊಂಡಿದ್ದೀರಾ, ನೆಕ್ಸ್ಟು ನೀವು ಒಂದೆರಡು ತಿಂಗಳಿಗೆ, ಮೂರು ತಿಂಗಳಿಗೆ, ಐದು ತಿಂಗಳಿಗೆ ಯಾರಾದರೂ ಅದನ್ನು ಸೇಲರ್ಸ್ ಬಂದರು ಅಂತ ಹೇಳಿದ್ರೆ ಆರಾಮಾಗಿ ನೀವು ಅದನ್ನು ನೀವು ಎಷ್ಟು ಲಾಭ ಇಟ್ಕೊಂಡು ನೀವು ಮಾಡಬೇಕು ಅಷ್ಟು ಲಾಭ ಇಟ್ಕೊಂಡು ನೀವು ಅದನ್ನು ಸೇಲ್ ಮಾಡ್ಬೋದು ಅಲ್ವಾ? ಇದು ಕೆಲವು ಜನಕ್ಕೆ ಗೊತ್ತಿಲ್ಲ. ಪ್ಲೀಸ್ ಇದನ್ನು ಟ್ರೈ ಮಾಡಿ. ನಿಮ್ಮ ಹತ್ರ ದುಡ್ಡಿದೆ, ನಿನ್ನ ನಿಮ್ಮ ಹತ್ರ ಒಡವೆ ಇದೆ ಅಂತ ಹೇಳಿದ್ರೆ ಯಾರು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದರಿಂದನೂ ಕೂಡ ನೀವು ಸಂಪಾದನೆ ಮಾಡ್ಬೋದು. ಆದರೆ ಹುಷಾರು, ಎಲ್ಲ ನಾವು ಒಳ್ಳೆಯವರು ಅಂದ್ಕೊಂಡು ಹೋಗಬೇಡಿ. ಎಲ್ಲರನ್ನೂ ಎಲ್ಲೆಲ್ಲಿ ಇಟ್ಟಿರಬೇಕು ಅಲ್ಲಲ್ಲೇ ಇಟ್ಟಿರಿ, ಜಾಸ್ತಿ ತಲೆ ಮೇಲೆ ಇಟ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾಲ್ಕು ಲಕ್ಷ ಎರಡು ವರ್ಷ ಬಿಟ್ಟು ಅದೇ ಹತ್ತು ಲಕ್ಷ ಆಗುತ್ತೆ. ನಾನು ಬೇಡಪ್ಪ, ಇನ್ನೂ ಸ್ವಲ್ಪ ನನಗೆ ರೇಟ್ ಆಗಲಿ, ಅದುವರೆಗೂ ನಾನು ಮಾರಲ್ಲ ಅಂತ ಹೇಳಿದ್ರೆ ಒಂದೆರಡು ವರ್ಷ ಮೂರು ವರ್ಷ ಬಿಟ್ಟರಂತೂ ಅದರಲ್ಲಿ ಒನ್ ಟು ಡಬ್ಬಲ್ ತ್ರಿಬ್ಬಲ್ ನಾವು ಹೇಳೋಕ್ಕೆ ಆಗಲ್ಲ, ಅಷ್ಟು ಜಾಗದ ರೇಟು ಏರ್ತಾನೆ ಹೋಗುತ್ತೆ, ಕಡಿಮೆ ಅಂತೂ ಆಗಲ್ಲ. ಜಾಗದಲ್ಲಂತೂ ತುಂಬ ಇನ್ವೆಸ್ಟು ಮಾಡಿದವರು ಯಾವುದೋ ಒಂದು ಬೇರೆ ಲೆವೆಲಲ್ಲಿದ್ದಾರೆ ಅವರು. ಏನು ಮಾಡೋಕ್ಕಾಗುತ್ತೆ, ನಮ್ಗೆ ಅದೃಷ್ಟ ಇಲ್ಲ ಅಲ್ವಾ? ನಾವು ಕೂಡ ಮೇಲೆ ಹೋಗೋರನ್ನ ನೋಡಿ ಸಂತೋಷ ಪಡಬೇಕು, ಹೊಟ್ಟೆ ಉರಿ ಪಡಬಾರ್ದು. ನಮಗೂ ಒಂದು ಕಾಲ ಬರುತ್ತೆ ಅಂದ್ಕೊಂಡು ನಾವು ಅಂದ್ಕೊಂಡಿರಬೇಕು. ಏನು ಮಾಡೋಕ್ಕಾಗುತ್ತೆ, ಐಡಿಯಾಗಳಿದೆ, ಬಟ್ ದುಡ್ಡನ್ನು ಇವಾಗ ಇವಾಗ ಒಂದಿಷ್ಟು ನಾನು ಕೂಡ ಸೇರಿಸ್ಕೊಂಡು ಹೋಗ್ತಾಯಿದ್ದೀನಿ. ಮುಂದೆ ನೋಡೋದ, ನನಗೂ ಕೂಡ ಅನುಭವಿಸುತ್ತೆ ಇದು. ಮತ್ತು ಹತ್ತು ಲಕ್ಷ ನೀವು ಏನಾದರೂ ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಎರಡು ವರ್ಷ ಬಿಟ್ಟು ನೀವು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷವರೆಗೂ ನೀವು ಅದರಿಂದ ಲಾಭ ತೆಗಿಬೋದು ಅಲ್ವಾ? ಇವಾಗ ನೀವು ಎರಡು ಲಕ್ಷ ಮಾಡಿದ್ದೀರ ಅಂದರೆ ಒಂದೇ ಸೈಟನ್ನು ತೊಗೊಳಕ್ಕೆ ಹೋಗ್ಬೇಡಿ. ಒಂದು ಅದರಲ್ಲಿ ಇವಾಗ ಎರಡು ಮೂರು ಲಕ್ಷಕ್ಕೆ ನಾಲ್ಕು ಲಕ್ಷಕ್ಕೆ ಸೈಟ್ ಸಿಗುತ್ತೆ ಅಂತ ಹೇಳಿದ್ರೆ ಎರಡು ಮೂರು ಸೈಟನ್ನು ತೆಗೆದು ಬಿಡಿ. ಆವಾಗ ನಿಮಗೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ನಿಮಗೆ ದುಡ್ಡನ್ನು ನೋಡ್ಬೋದು. ಇದರಿಂದ ತುಂಬಾ ಲಾಭ ಇದೆ.
ಇದ್ರ ಬಗ್ಗೆ ಗೊತ್ತಿರೋರು ಮಾತ್ರ ಗೊತ್ತು. ಜಾಗ ಯಾವ ರೀತಿ ಖರೀದಿ ಮಾಡಬೇಕು? ಹಾಂ, ಆವಾಗಲೇ ನಾನು ಹೇಳಿದ್ನಲ್ಲ, ಜಾಗನ ನಾವು ಯಾವುದೇ ಒಂದು ಹಳ್ಳಿಗಳಿರುತ್ತಲ್ಲ, ಹಳ್ಳಿಗಳಲ್ಲಿ ಯಾವುದೋ ಬೇಡದೇ ಇರೋ ಜಾಗ ಆ ಥರ ಎಲ್ಲ ಇರುತ್ತೆ ಅಲ್ವಾ, ಆ ಥರ ಸ್ವಲ್ಪ ಹುಡುಕಿ ನಾವು ಜಾಗನ ಖರೀದಿ ಮಾಡಿದ್ರೆ ಆವಾಗಲೇ ಇವತ್ತಲ್ಲ ನಾಳೆ ಅದರ ರೇಟ್ ತುಂಬಾ ಜಾಸ್ತಿ ಬೀಳುತ್ತೆ. ಇವಾಗ ಒಬ್ಬರಲ್ಲ ಇಬ್ಬರು ಜಾಗ ತೊಗೋತೀನಿ ಅಂತ ಹೇಳಿದ್ರೆ ಅದ್ರ ಪಕ್ಕ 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 ಜಾಗ ತೊಗೊಳ್ಳೇ ತೊಗೋತಾರೆ, ಯಾರಲ್ಲ ಯಾರು. ಅದಕ್ಕೆ ಅದಕ್ಕಿಂತ ಮುಂಚೆ ಯಾರ ಕಣ್ಣು ಬೀಳೋ ಮುಂಚೆನೇ ನೀವೇ ಆ ಜಾಗನ ತೊಗೋಬೋದು. ವಿಚಾರಿಸಿ ನೋಡಿ ನೋಡಿ ಹಳ್ಳಿಗಳಲ್ಲಿ ಜಾಗಗಳು ಸಿಗುತ್ತೆ. ನೀವು ಲಾಭ ಪಡೆಯೋಕ್ಕೂ ಆಗಲ್ಲ, ಅಂದರೆ ಅಷ್ಟು ಇನ್ವೆಸ್ಟ್ ಮಾಡೋಕ್ಕೂ ಆಗಲ್ಲ. ಈಗ ಚಿಕ್ಕ ಚಿಕ್ಕ ಜಾಗಗಳನ್ನ ಒಂದು ಮೂರು ಲಕ್ಷ ನಾಲ್ಕು ಲಕ್ಷಕ್ಕೆಲ್ಲ ಜಾಗಗಳು ಸಿಗುತ್ತೆ. ಅದನ್ನು ನೀವು ತೊಗೊಂಡು ನೀವು ಒಂದಿಷ್ಟು ಲಾಭನ ಪಡಿಬೋದು. ನಾನು ಹೇಳಿದ್ದು ವಿಷಯ ನಿಮಗೆ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರಿಗೆಲ್ಲ ಯಾರಿಗೆ ಹೆಲ್ಪ್ ಆಗುತ್ತೆ ಒಂದಲ್ಲ ಒಂದು ವಿಡಿಯೋಗಳು. ಪ್ಲೀಸ್ ಯಾರಾದರೂ ಈ ಥರ ಕಷ್ಟದಲ್ಲಿ ಇದೆ ಅಂತ ಹೇಳಿದ್ರೆ ಪ್ಲೀಸ್ ಶೇರ್ ಮಾಡಿ, ಅವರು ಕೂಡ ಒಳ್ಳೆಯದಾಗಲಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye. ಮತ್ತು ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ.